ಕೋಲಾರ ಜಿಲ್ಲೆಯ ಮುಂದಿನ ಶಾಸಕರಾಗಿ ಆರ್ ವರ್ತೂರ್ ಪ್ರಕಾಶ್ ಅವರು ಆಯ್ಕೆಯಾಗಬೇಕು ಅಂತ ಇದೀಗ ವರ್ತೂರ್ ಪ್ರಕಾಶ್ ಅವರ ಅಭಿಮಾನಿ ರಾಘವೇಂದ್ರ ತಮಿಳುನಾಡಿನ ಕೃಷ್ಣಗಿರಿಯಲ್ಲಿನ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹೌದು, ಕೋಲಾರದ ಅಭಿವೃದ್ಧಿಗೆ ಹಾಗೂ ಕೋಲಾರದಲ್ಲಿ ಮುಂದಿನ ಶಾಸಕರಾಗಿ ಆರ್ ವರ್ತೂರ್ ಪ್ರಕಾಶ್ ಅವರು ಆಯ್ಕೆಯಾಗಬೇಕು, ಜೊತೆಗೆ ಮಂತ್ರಿಯೂ ಕೂಡ ಆಗಬೇಕು, ಅಲ್ಲದೆ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಅಣ್ಣಾಮಲೈ ಅವರು ಆಯ್ಕೆಯಾಗಬೇಕು ಅಂತ ಸದ್ಯ ವರ್ತೂರ್ ಪ್ರಕಾಶ್ ಅವರ ಅಭಿಮಾನಿ ರಾಘವೇಂದ್ರ ಅವರು ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯ ಮುನೇಶ್ವರ ಸ್ವಾಮಿ ದೇವಾಲಯಕ್ಕೆ ತೆರಳಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ವರ ಕೇಳಿಕೊಂಡು ಪೂಜೆಯನ್ನ ಸಲ್ಲಿಸುವಾಗ ದೇವರಿಂದ ಬಲಗಡೆ ಹೂವು ಬಿದ್ದಿದ್ದು, ಇದು ದೇವರ ಆಶೀರ್ವಾದ. ಮುಂದಿನ ಕೋಲಾರದ ಶಾಸಕರಾಗಿ ಆರ್ ವರ್ತೂರ್ ಪ್ರಕಾಶ್ ಅವರು ಆಯ್ಕೆಯಾಗೋದು ಖಚಿತ. ತಮಿಳುನಾಡಿನ ಮುಖ್ಯಮಂತ್ರಿ ಅಣ್ಣಾಮಲೈ ಆಗೇ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಏನ್ ನಾನು ಕರ್ನಾಟಕದಿಂದ ಬಂದಿದ್ದೀನಿ. ಕರ್ನಾಟಕದಲ್ಲಿ ಕೋಲಾರದಲ್ಲಿ ಮುಂದಿನ ಮಂತ್ರಿ ಆರ್ ವರ್ತೂರ್ ಪ್ರಕಾಶ್ ಅಣ್ಣವರು ಕೋಲಾರದಲ್ಲಿ ಆಗ್ಬೇಕು ಅಂತ ವರ ಕೇಳಿದೆ. ಮತ್ತೆ ತಮಿಳುನಾಡಲ್ಲಿ ಅಣ್ಣಾಮಲೈ ಮುಖ್ಯಮಂತ್ರಿ ಆಗ್ಬೇಕಂತ ಮುನೇಶ್ವರ ಸ್ವಾಮಿ ವರ ಕೇಳಿದೆ, ವರ ಕೊಟ್ಟಿದ್ದಾರೆ. ಕೋಲಾರದಲ್ಲಿ ಮಂತ್ರಿ ಮತ್ತು ಶಾಸಕರು ವರ್ತೂರ್ ಪ್ರಕಾಶ್ ಆಗ್ತಾರೆ. ಮತ್ತೆ ತಮಿಳುನಾಡಲ್ಲಿ ಅಣ್ಣಾಮಲೈಯಲ್ಲಿ ಅಣ್ಣಾಮಲೈ ಸಾಹೇಬರು ಮುಖ್ಯಮಂತ್ರಿ ಆಗ್ತಾರಂತ ಮುನೇಶ್ವರ ಸ್ವಾಮಿ ವರ ಕೊಟ್ಟಿದ್ದಾರೆ. ಧನ್ಯವಾದ ಸ್ವಾಮಿ, ಧನ್ಯವಾದ.